ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವಾಗಲೂ ವ್ಯವಸ್ಥೆ ಹೆಂಗಿರಬೇಕು ಅಂದರೆ ಸಮಾಜ ಆ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡುವ ಹಾಗೆ ಇರಬೇಕು. ಜೊತೆಗೆ ನಿರುಮ್ಮಳವಾಗಿ ಜನಸಾಮಾನ್ಯರು ಬದುಕುವ ರೀತಿಯಲ್ಲಿ ನಮ್ಮ ಸಂವಿಧಾನಿಕ ಸಂಸ್ಥೆಗಳು ಕೆಲಸ ಮಾಡಬೇಕು. ಅದು ಸಂವಿಧಾನದ ಆಶಯ ಕೂಡ. ಯಾವುದೇ ಒಂದು ವ್ಯವಸ್ಥೆ, ಅದು ಶಾಸಕಾಂಗ ಇರಲಿ, ಕಾರ್ಯಾಂಗ ಇರಲಿ, ನ್ಯಾಯಾಂಗ ಇರಲಿ, ಅದು ಜನರಲ್ಲಿ ಗೊಂದಲವನ್ನು ಉಂಟು ಮಾಡಬಾರ್ದು, ಜನ ಗಾಬರಿಯಾಗುವ ಹಾಗೆ ಅದು ನಡ್ಕೋಬಾರ್ದು. ಇಡೀ ವ್ಯವಸ್ಥೆ, ಇಡೀ ಸಮಾಜ ಸಮಾಧಾನದಿಂದ ಬದುಕುವ ಹಾಗೆ ಅದರ ಇಡೀ ಕಾರ್ಯವ್ಯಾಪ್ತಿ ನಡಿಬೇಕು, ಅದರ ಕಾರ್ಯವೈಖರಿ ಇರಬೇಕು. ನ್ಯಾಯಾಲಯ ವ್ಯವಸ್ಥೆಯಲ್ಲಿ ಎರಡು ಶಬ್ದಗಳು ಭಾಳ ಅತ್ಯಂತ ಜನಪ್ರಿಯವಾದ ಶಬ್ದಗಳು. ಒಂದು ಬೆಂಚ್ ಹಂಟಿಂಗ್ ಅಂತೇಳಿ. ಈ ಬೆಂಚ್ ಹಂಟಿಂಗನ್ನು ಈ ಪ್ರಾಕ್ಟಿಕಲ್ ಪರ್ಪಸ್ಗೆ ಬಳಸ್ತಾರೆ. ಅಂದರೆ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಈ ಶಬ್ದಗಳನ್ನ ಬಳಸ್ತಾರೆ. ಯಾವ ಪೀಠದಲ್ಲಿ ಯಾವ ಆನರೇಬಲ್ ಜಸ್ಟಿಸ್ ಇದ್ದಾರೋ, ಯಾವ ಪೀಠಕ್ಕೆ ನಮ್ಮ ಮೊಕದ್ದಮೆ ಹೋದರೆ ಯಾವುದೇ ಅಡ್ಡಿ ತಾಪತ್ರಯ ಇಲ್ಲದೆ ನಮಗೆ ನ್ಯಾಯ ಸಿಗತ್ತೋ ಅಥವಾ ಅವರಿಗೆ ಬೇಕಾದ ನ್ಯಾಯ ಸಿಗತ್ತೋ ಅಂಥ ಪೀಠವನ್ನು ಹುಡುಕಿಕೊಂಡು ಹೋಗಿ ಪ್ರಕರಣವನ್ನು ಅಲ್ಲಿ ದಾಖಲು ಮಾಡೋದು ಮತ್ತು ಅರ್ಜಿಯನ್ನು ಅಲ್ಲಿ ದಾಖಲು ಮಾಡೋದು, ಅಲ್ಲಿ ವಿಚಾರಣೆಗೆ ಬರುವ ಹಾಗೆ ನೋಡ್ಕೊಳ್ಳೋದು. ಇನ್ನೊಂದು ಶಬ್ದ ಫಿಕ್ಸರ್ ಅಂತ ಇದೆ. ಈ ಫಿಕ್ಸರ್ ಅಂದರೆ ಏನು ಅಂದರೆ, ಒಬ್ಬ ನ್ಯಾಯವಾದಿಗೆ ಅತೀವವಾದಂಥ ಮೇಧಾವಿಯಾಗಿರಬೇಕಾದ ಅಗತ್ಯ ಇಲ್ಲ. ಆತನಿಗೆ ಪ್ರಕರಣವನ್ನು ಹೇಗೆ ಇತ್ಯರ್ಥಪಡಿಸ್ಕೋಬೇಕು ಅಂತ ಆತನಿಗೆ ಗೊತ್ತಿರಬೇಕು. ಅದಕ್ಕೆ ಫಿಕ್ಸಿಂಗ್ ಅಂತಾರೆ. ಇವೆರಡೂ ರೂಢಿಯಲ್ಲಿರುವಂಥ ಶಬ್ದಗಳು. ಕಾಶ್ಮೀರ್ ಫೈಲ್ಸ್ ಅನ್ನುವಂಥ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಅದು ಯಾವತ್ತೂ ಸಾರ್ವಕಾಲಿಕವಾದ ಸತ್ಯ ಅಂತ ನನಗನ್ಸುತ್ತೆ. ಏನಂದರೆ, ಸರ್ಕಾರ ನಿಮ್ಮದಿರ್ಬೋದು, ವ್ಯವಸ್ಥೆ ನಮ್ಮದಿದೆ ಅಂತ. ಅಂದರೆ ಸರ್ಕಾರ ತನ್ನ ಆಶೋತ್ತರಗಳೇನಿದೆ ಅದರ ಪ್ರಕಾರ ನಡೀತಾ ಇರಬಹುದು, ಆದರೆ ವ್ಯವಸ್ಥೆಯಲ್ಲಿರುವಂಥ ಜನ, ಇಲ್ಲಿರುವಂಥ ಪೊಲೀಸರು, ಇಲ್ಲಿರುವಂಥ ಜಡ್ಜು, ಇಲ್ಲಿರುವಂಥ ಸಿಬ್ಬಂದಿ ವರ್ಗ, ಇಲ್ಲಿರುವಂಥ ಇತರೆ ಜನ ಏನಿದೆ ಅದು ನಮ್ಮ ಪರವಾಗಿ, ವ್ಯವಸ್ಥೆ ಅವ್ರ ಪರವಾಗಿರೋದ್ರಿಂದ ಏನು ಬೇಕಾದರೂ ಮಾಡ್ಕೋಬೋದು, ಸರ್ಕಾರ ನಮ್ಮನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನುವ ರೀತಿಯಲ್ಲಿ ಪ್ರಪಂಚ ಇದೆ ಅನ್ನುವ ಮಾತನ್ನು ಕಾಶ್ಮೀರ್ ಫೈಲ್ಸ್ನಲ್ಲಿ ಹೇಳ್ತಾರೆ. ಸರ್ಕಾರ ನಿಮ್ಮದಿರ್ಬೋದು, ವ್ಯವಸ್ಥೆ ನಮ್ಮ ಕೈಯಲ್ಲಿದೆ ಅಂತ ಹೇಳಿದ್ದು ಒಬ್ಬ ಟೆರರಿಸ್ಟನ ಮುಖ್ಯಸ್ಥ ಹೇಳಿದ್ದು ಮಾತದು. ಯಾಕೆ ಇಷ್ಟೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಅಂತಂದರೆ, ನಾನು ನಿರೀಕ್ಷೆಯನ್ನೇ ಮಾಡಲಾರದಂಥ ವಿದ್ಯಮಾನಗಳು ಈಗ ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ. ಕಳೆದ ಸುಮಾರು ಒಂದು 6-8 ತಿಂಗಳು ಇಡೀ ನಮ್ಮ ಹಿಂದೂ ಸಮಾಜದ ಮನಸ್ಸಿನಲ್ಲಿ ಇನ್ನಿಲ್ಲದ ಹಾಗೆ ಕ್ಷೋಭೆಯನ್ನುಂಟು ಮಾಡಿದಂಥ, ನಮ್ಮ ಶ್ರದ್ಧೆಯಲ್ಲಿ ಗೊಂದಲವನ್ನು ಹುಟ್ಟು ಹಾಕಿದಂಥ ಒಂದು ಪ್ರಕರಣ ಧರ್ಮಸ್ಥಳದ ಪ್ರಕರಣ.
ಇದ್ದಕ್ಕಿದ್ದ ಹಾಗೆ ಹೋಗಿ ಪೊಲೀಸ್ ಸ್ಟೇಷನ್ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳನ್ನು ಹೂತು ಹಾಕಲಾಗಿದೆ, ಅದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ. ಕಂಡ ಕಂಡ ಕಡೆ ಗುಂಡಿಗಳನ್ನು ತೆಗೀರಿ, ಹುಡುಕಿದಲ್ಲೆಲ್ಲ ನಿಮ್ಗೆ ಅಸ್ಥಿಪಂಜರ ಸಿಗ್ತವೆ. ಯಾವುದೇ ಕಾನೂನು ಇಲ್ಲದೆ ನಡೆದಂಥ ವಿದ್ಯಮಾನಗಳಿವು. ಇಲ್ಲಿ ಇನ್ನಿಲ್ಲದ ಹಾಗೆ ಪೈಶಾಚಿಕ ಕೃತ್ಯಗಳು ನಡೆದಿದ್ದಾವೆ, ದಬ್ಬಾಳಿಕೆ ನಡೆದಿದೆ, ದೌರ್ಜನ್ಯ ನಡೆದಿದೆ ಅಂತ ಕೇಸ್ ರಿಜಿಸ್ಟರ್ ಆಗತ್ತೆ. ಕೋರ್ಟಿಗೆ ಹೋಗಲಾಗತ್ತೆ, ಕೋರ್ಟು ಸರ್ಕಾರಕ್ಕೆ ನಿರ್ದೇಶನ ಕೊಡತ್ತೆ, SIT ರಚನೆ ಆಗತ್ತೆ. ಅದಾದಮೇಲೆ SITಗೆ ತಮಗೆ ಬೇಕಾದಂಥ ಒಬ್ಬ ಮುಖ್ಯಸ್ಥನನ್ನೇ ನೇಮಕಾತಿ ಮಾಡಿಸಿಕೊಳ್ಳಲಾಗತ್ತೆ, ಪ್ರಣಬ್ ಮೊಹಂತಿ ಅಂತ. ಯಾವ ಪ್ರಣಬ್ ಮೊಹಂತಿ? ಯಾರು ಗಣಪತಿಯವರ ಆತ್ಮಹತ್ಯೆ ಇದೆಯಲ್ಲ, ಪೊಲೀಸ್ ಆಫೀಸರ್ ಗಣಪತಿ ಮಡಿಕೇರಿಯಲ್ಲಿ, ಆ ಗಣಪತಿಯವರ ಆತ್ಮಹತ್ಯೆಗಿಂತ ಮುಂಚೆ KJ George ಮತ್ತು ಪ್ರಣಬ್ ಮೊಹಂತಿ ಅವರ ಹೆಸರನ್ನು ಅವತ್ತು ಆತ ಉಲ್ಲೇಖ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಆ ಪ್ರಣಬ್ ಮೊಹಂತಿ ಅವ್ರನ್ನ SIT ತನಿಖೆ ಮುಖ್ಯಸ್ಥರನ್ನಾಗಿ ಮಾಡಿ ಅಂತ ಅವ್ರ ಮೇಲೆ ದಬಾವಣೆ ಬರುತ್ತೆ ಸರ್ಕಾರ ಆದಮೇಲೆ. ಅದಾದ ಮೇಲೆ SIT ರಚನೆ ಆಗತ್ತೆ. ಧರ್ಮಸ್ಥಳದಲ್ಲಿ ಕಂಡ ಕಂಡ ಕಡೆ ಗುಂಡಿಗಳನ್ನು ತೆಗೆಯಲಾಗತ್ತೆ, ಲಕ್ಷಾಂತರ ರೂಪಾಯಿಗಳನ್ನ ಅದು ವ್ಯಯಿಸಲಾಗತ್ತೆ, ಇಡೀ ಸರ್ಕಾರಿ ಮಷಿನರಿ ಅದಕ್ಕೋಸ್ಕರ ಬಳಸಲಾಗತ್ತೆ. ಬಾಹುಬಲಿ ಬೆಟ್ಟದಂಥ ಪವಿತ್ರ ಬೆಟ್ಟದಲ್ಲಿ ಕೂಡ ಗುಂಡಿ ತೆಗೆಯುವಂಥ ದುರಾಚಾರ ನಡೆದು ಹೋಗತ್ತೆ. ಇನ್ನೇನು ತಾರ್ಕಿಕ ಅಂತ್ಯಕ್ಕೆ ಬರಬೇಕು, ಕಂಡಕ್ಕೆ ಇದರ ಹಿಂದೆ ಇರುವಂಥ ದುಷ್ಕರ್ಮಿಗಳು ಯಾರು ಅನ್ನುವಂಥದ್ದು ತೀರ್ಮಾನ ಆಗುವಂಥ ತಾರ್ಕಿಕ ಹಂತದಲ್ಲಿ ವರದಿಯನ್ನು ಕೊಡಬೇಕು. ಆ ಹಂತದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಗ್ಯಾಂಗ್ ಏನಿದೆ, ಬುರುಡೆ ಗ್ಯಾಂಗು, ಈ ಬುರುಡೆ ಬಿಟ್ಟಿದ್ರಲ್ಲ, ಯಾಕಂದ್ರೆ ಯಾವ ಗುಂಡಿಯಲ್ಲೂ ಯಾವ ಹೆಣಗಳು ಸಿಗೋದಿಲ್ಲ, ಅಸ್ಥಿಪಂಜರವೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಸಿಕ್ಕಂಥವೆಲ್ಲ ಬೇರೆ ಬೇರೆ ಯಾರೋ ಅನಾಮಧೇಯ ವ್ಯಕ್ತಿಗಳು ಯಾವುದೋ ಸಂದರ್ಭದಲ್ಲಿ ಸತ್ತಂಥ ಕಳೇಬರಗಳು ಸಿಕ್ಕಿದ್ಬಿಟ್ರೆ ಬೇರೆ ಏನೂ ದಕ್ಕಲಿಲ್ಲ. ಯಾವ ಆರೋಪವನ್ನು ಮಾಡಲಾಗಿತ್ತು ಆ ಆರೋಪ ರುಜುವಾತಾಗಲಿಲ್ಲ. ಯಾವಾಗ ಈ ರೀತಿಯಾದಂಥ ಷಡ್ಯಂತ್ರ ನಡೆದಿದೆ ಅನ್ನೋದು ತಾರ್ಕಿಕವಾಗಿ ಮತ್ತು ಪ್ರೈಮಾಫಸಿ ತೀರ್ಮಾನ ಆಗಿಬಿಡತ್ತೋ ಆವಾಗ ಈ SITಯ ತನಿಖೆಯನ್ನು ರದ್ದುಗೊಳಿಸಿ ಅಂತ ಕೋರ್ಟಿನ ಬಾಗಿಲನ್ನು ತಟ್ಟಲಾಗತ್ತೆ. ಎಂಥ ದುರಂತ ನೋಡ್ರಿ. ಅಲ್ರಿ, ಇಡೀ ಹಿಂದೂ ಸಮಾಜ ಹೇಳ್ತೀವಿ ಹಿಂಗೆಲ್ಲ ಸಾಧ್ಯನೇ ಇಲ್ಲ. ಅದು ಯಾವುದೇ ಸರ್ಕಾರ ಇದ್ದರೂ ಕೂಡ ಹಾಗೆ ಕಂಡ ಕಂಡ ಕಡೆಗಳಲ್ಲಿ ಹೆಣಗಳನ್ನು ಹೂಡ್ಲಿಕ್ಕಾಗೋದಿಲ್ಲ. ಹೂಳಿದ್ರೂ ಅದಕ್ಕೆ ಯಾರಾದರೂ ಒಂದು 10 ಜನ ಸಾಕ್ಷಿ ಇರಬೇಕು. ಯಾವುದೋ ಒಬ್ಬ ವ್ಯಕ್ತಿ ಸಾವಿರಾರು ಕೊಲೆಗಳನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದನ್ನು ದೊಡ್ಡ ದೊಡ್ಡ ರೌಡಿಗಳು ಬಾಂಬೆದಲ್ಲಿ ಅಂಡರ್ವರ್ಲ್ಡ್ ಕಿಂಗ್ಗಳೇ ಮಾಡಿಲ್ವೋ, ದಾವೂದ್ ಇಬ್ರಾಹಿಂ ಥರದವ್ರು, ಹಾಜಿ ಮಸ್ತಾನ್ ಥರದವರು, ಅದನ್ನು ಒಬ್ಬ ಧರ್ಮಸ್ಥಳದ ಧರ್ಮಾಧಿಕಾರಿ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಸುಳ್ಳು ಅಂತ ಕಾಣ್ತಾ ಇದೆ. SIT ರಚನೆ ಬೇಕಿಲ್ಲ ಇದಕ್ಕೆ. 4 ಒದಿರಿ ಅವರಿಗೆ, ಒದ್ರ ಗೊತ್ತಾಗತ್ತೆ, ಕೈಯಲ್ಲಿರೋ ತಲೆಬುರುಡೆ ಯಾವುದು ಅಂತ ಕೇಳಿ ಸಾಕು ನೀವು, ಅಲ್ಲಿಗೆ ಮುಗಿದು ಹೋಗತ್ತೆ ಅಂತ ಹೇಳಿದ್ರಿ. ಇಲ್ಲ, ಕೋರ್ಟ್ ಆದೇಶ ಇದೆ, ಅವರೇ SIT ರಚನೆ ಮಾಡು ಅಂತ ಹೇಳಿದ್ದಾರೆ. ಕಾನೂನಿಗೆ ತಲೆಬಾಗೋಣ, ನಾವು ಈ ರೀತಿಯಾದಂಥ ಸಂಪೂರ್ಣವಾದ ತನಿಖೆ ಮಾಡೋಣ ಅಂತ ಸರ್ಕಾರ ಮುಂದುವರಿಯುತ್ತೆ. ಯಾರ್ಯಾರು ಬುರುಡೆ ಗ್ಯಾಂಗ್ನಲ್ಲಿದ್ರಲ್ಲ ಅವ್ರನ್ನೆಲ್ಲ ಬಂಧನಕ್ಕೆ ನೋಟಿಸ್ಗಳನ್ನು ಅಂಟಿಸಲಾಗತ್ತೆ, ಗಡೀಪಾರು ಮಾಡಲಾಗತ್ತೆ. ಆದರೆ ಅವ್ರನ್ನ ಯಾರನ್ನೂ ಹಿಡ್ಕೊಂಬರೋ ಕೆಲಸ ಇವತ್ತವರೆಗೂ ನಡೆಯೋದೇ ಇಲ್ಲ.
ಸರ್ಕಾರಕ್ಕೆ ಸಂಕಲ್ಪ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ, ಸರ್ಕಾರಕ್ಕೆ ತನ್ನ ಹಿಂದೂ ಸಮಾಜದ ಮೇಲೆ ಇನ್ನಿಲ್ಲದ ಹಾಗೆ ಕುತ್ಸಿತ ಮನಸ್ಥಿತಿ ಇರುವ ಸಂದರ್ಭದಲ್ಲಿ ಇಂಥ ಅತಿ ಕೆಟ್ಟದಾದಂಥ ವಿದ್ಯಮಾನಗಳು ಸಂಭವಿಸ್ತವೆ. ಅದರ ಫಲಶ್ರುತಿ ಏನು? ಹಿಂದೂಗಳು ತಬ್ಬಲಿಯಾಗಿ ಈ ರೀತಿ ಅರಣ್ಯ ರೋದನವನ್ನು ಮಾಡೋದು. ನಾವು ಇವತ್ತು ಅರಣ್ಯ ರೋದನ ಮಾಡುವ ಸ್ಥಿತಿಗೆ ಬಂದು ನಿಂತಿದ್ದೇವೆ. ಯಾಕೆಂದರೆ ಕೋರ್ಟಿನಲ್ಲಿ ಇದೇ ತಿಮರೋಡಿಗೆ, ಇದೇ ವಿಠಲನಿಗೆ, ಯಾರ್ಯಾರಿದ್ದಾರೋ ಇವರೆಲ್ಲರಿಗೂ, ಜಯಂತನಿಗೆ, ಎಲ್ಲರಿಗೂ ಇದ್ದಕ್ಕಿದ್ದ ಹಾಗೆ ನಿರಾಳವಾಗುವ ಹಾಗೆ ಮಧ್ಯಂತರ ತಡೆಯಾಜ್ಞೆ ಸಿಕ್ಬಿಟ್ಟಿದೆ. ಇವರನ್ನು ಬಂಧಿಸುವ ಹಾಗಿಲ್ಲ, SIT ತನಿಖೆಯನ್ನು ಮುಂದುವರಿಸುವ ಹಾಗಿಲ್ಲ, SIT ವರದಿಯನ್ನು ಕೂಡ ಕೊಡೋ ಹಾಗಿಲ್ಲ. ನವೆಂಬರ್ 18. ಯಾವ ನ್ಯಾಯ ಸ್ವಾಮಿ ಇದು? ಯಾರಾದರೂ ಈ ರೀತಿಯಾದಂಥ ಒಂದು ವಿದ್ಯಮಾನವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವ? ತನಿಖೆಯಲ್ಲಿ ಲೋಪಗಳಾದರೆ, ಚ್ಯುತಿಗಳಾದರೆ, ವರದಿ ಬಂದ ಮೇಲೆ ನೀವು ಅದರ ಮೇಲೆ ಅಪೀಲ್ ಹೋಗ್ತೀರಿ, ಏನು ಬೇಕಾದರೂ ಕೋರ್ಟ್ನಲ್ಲಿ ನ್ಯಾಯ ಕೇಳ್ತೀರಿ. ಅದನ್ನು ನೋಡಿದ್ದೇನೆ. SIT ರಚನೆ ಮಾಡಿ ಅಂತ ಹೇಳಿದವರೇ ನೀವು. ಅದಾದ ಮೇಲೆ ನೀವು ಮಾಡ್ತಾ ಇರೋ ದಾರಿ ತುಂಬ ಚೆನ್ನಾಗಿದೆ, ಪ್ರತಿ ದಿವಸ ಗುಂಡಿ ಹೊಡೆಸ್ತಾ ಇದ್ದೀರಿ, ಇವತ್ತಿಲ್ಲ ನಾಳೆ ಅವನು ಒಳಗೆ ಹೋಗ್ಬಿಡ್ತಾನೆ, ಇವರೆಲ್ಲರೂ ಒಳಗೆ ಹೋಗ್ಬಿಡ್ತಾರೆ, ಇವರೆಲ್ಲರೂ ಕೂಡ ಪೈಶಾಚಿಕ ಕೃತ್ಯ ಮಾಡಿದಾರಂತೆ. ಪ್ರತಿ ದಿವಸ ಬೆಳಗ್ಗೆ ಬೈಟ್ ಕೊಟ್ಟಿರುವಂಥ ಲಕ್ಷ ಲಕ್ಷ ಬೈಟ್ಗಳು ಇವತ್ತು ಕೊಳಿತಾ ಬಿದ್ದಿದ್ದಾವೆ. ಈ ಸಂದರ್ಭದಲ್ಲಿ ಯಾವ SITಯನ್ನು ಹೊಗಳಿದ್ರು ಅದೇ ಜನ ಇವತ್ತು SITನ ಸರಿ ಇಲ್ಲ ಅಂತ ಆರ್ಗ್ಯುಮೆಂಟ್ ಮಾಡ್ತಾರೆ. ಯಾಕೆಂದರೆ ಅವರ ಬುಡಕ್ಕೆ ಬೆಂಕಿ ಹತ್ತಿಕೊಂಡಿದೆ, ಇವರೆಲ್ಲರೂ ಕೂಡ ಈ ರೀತಿಯಾದಂಥ ಒಂದು ಮೋಡಸ್ ಆಪರಂಡಿಯನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗಿದೆ. ಇವರೆಲ್ಲರೂ ಜೈಲಿಗೆ ಹೋಗುವ ಕಾಲ ಹತ್ತಿರ ಬಂದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಇಬ್ಬರು ವಕೀಲರನ್ನು ನೇಮಕಾತಿ ಮಾಡಲಾಗತ್ತೆ. ಸರಿಯಾದ ಬೆಂಚಿಗೆ ಹೋಗಿ ಈ ರೀತಿಯಾದಂಥ ಒಂದು ಅಪೀಲ್ ಮಾಡಲಾಗತ್ತೆ. ಅಲ್ಲಿ ಹೋಗಿ SIT ರಚನೆ ಮಾಡಿದ್ದೇ ಸರಿಯಿಲ್ಲ ಅನ್ನೋ ರೀತಿಯಲ್ಲಿ, ಅವ್ರು ಕೊಡ್ತಾ ಇರೋ ನೋಟಿಸೇ ಸರಿಯಿಲ್ಲ ಅನ್ನುವಂಥ ರೀತಿಯಲ್ಲಿ ತಾಂತ್ರಿಕತೆಯ ವಿಷಯಗಳನ್ನ ಇಟ್ಕೊಂಡು ಇಡೀ SIT ರಚನೆಯನ್ನೇ ಪ್ರಶ್ನೆ ಮಾಡಿ ಕೋರ್ಟಿನಲ್ಲಿ ಮೊಕದ್ದಮೆ ಹಾಕಲಾಗತ್ತೆ. ಕೋರ್ಟು ಇದನ್ನು ಪುರಸ್ಕರಿಸತ್ತೆ, ಅವರಿಗೆ ಮಧ್ಯಂತರ ತಡೆಯಾಜ್ಞೆ ಸಿಗತ್ತೆ. ನನ್ನ ಪ್ರಶ್ನೆ ಭಾಳ ಸಿಂಪಲ್ ಇದೆ ಸ್ವಾಮಿ. SIT ಅವರು ಗುಂಡಿ ಹೊಡೆದ್ರು, ನಾವೆಲ್ಲ ತಾಳ್ಮೆಯಿಂದ ಸುಮ್ಮನಿದ್ವಿ. ನಮ್ಮ ಧರ್ಮಸ್ಥಳದ ಪೀಠದ ಬಗ್ಗೆ, ದೇವಸ್ಥಾನದ ಬಗ್ಗೆ ಇನ್ನಿಲ್ಲದ ಹಾಗೆ ಅವಾಚ್ಯವಾಗಿ ಮಾತನಾಡಿದರು. ಇಲ್ಲ, ನ್ಯಾಯ ಸಿಗತ್ತೆ ನಮಗೆ, ಏನು ಬೇಕಾದ್ರೂ ಮಾತಾಡಲಿ, 100 ಪಾಪಗಳನ್ನು ಮಾಡಿದೆ, 101ನೇ ಪಾಪದ ಸಂದರ್ಭದಲ್ಲಿ ಮೋಕ್ಷ ಆಗತ್ತೆ, ಮುಗಿದು ಹೋಗತ್ತೆ ಇದು ಅಂತ ಭಾವಿಸಿದ್ವಿ. ಅದಾದಮೇಲೆ ಧರ್ಮಾಧಿಕಾರಿಯವ್ರ ಮೇಲೇ ಕಳಂಕ ಹೊರಿಸಲಾಯಿತು. ಬಾಯಿ ಮುಚ್ಕೊಂಡು ಸುಮ್ಮನಿದ್ವಿ, ತನಿಖೆ ನಡೀತಾ ಇದೆ, ಎಲ್ಲ ಸರಿ ಇದೆ ಅಂತ ಒಪ್ಕೊಂಡಿದ್ವಿ. ಆದರೆ ಇಷ್ಟೆಲ್ಲ ಆದಮೇಲೂ ನ್ಯಾಯ ಸಿಗಲಾರದೆ, ಆ ಇಡೀ ನ್ಯಾಯ ಪ್ರಕ್ರಿಯೆಯೇ ಸರಿಯಿಲ್ಲ ಅಂಥೇಳಿ, ಇಡೀ ತನಿಖಾ ರೀತಿಯೇ ಸರಿಯಿಲ್ಲ ಅಂಥೇಳಿ ಕೋರ್ಟಿಗೆ ಹೋದಾಗ ಕೋರ್ಟಿನಲ್ಲಿ ಮಧ್ಯಂತರ ತಡೆಯಾಜ್ಞೆ ಸಿಕ್ಕರೆ ಹೆಂಗಿರತ್ತೆ ಸ್ವಾಮಿ? ಆಲೋಚನೆ ಮಾಡಿ. ಸರ್ಕಾರದ ಪಾತ್ರವೇನು ಪ್ರಶ್ನೆ ಮಾಡಬೇಕಾದ ವಿಚಾರ. ಯಾಕೆ ಅಂತಂದರೆ ಯಾವ ಸರ್ಕಾರ ಕೋರ್ಟಿನ ಮಾತನ್ನು ಕೇಳಿ ನಾವು SIT ರಚನೆ ಮಾಡಿದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಯಾವ ಸರ್ಕಾರ ಅವರ ಕೆಲಸಕ್ಕೆ ನಿರ್ವಿಘ್ನವಾಗಿ ನಡೆಯುವ ಹಾಗೆ ನೋಡ್ಕೊಳ್ಳಿ ಅಂತ ಸರ್ಕಾರ ಹೇಳ್ತದೆ. ಆದರೆ SIT ಹೀಗೆ ಮಾಡಿದ ಸಂದರ್ಭದಲ್ಲಿ ತನ್ನ ತನಿಖೆಯನ್ನು ಮಾಡಿದ ಸಂದರ್ಭದಲ್ಲಿ ಈ ರೀತಿಯಾಗಿ ಕೋರ್ಟಿನ ಮೂಲಕ ಅಂಕುಶವನ್ನು ತಿವಿದು ಒಂದು ವರದಿಯನ್ನು ಕೊಡಲಾರದ ಹಾಗೆ, ಯಾರು ದುಷ್ಕರ್ಮಿಗಳು ಅಂತ ಹೆಚ್ಚು ಕಮ್ಮಿ ಸಾಬೀತೇ ಆಗಿ ಹೋಗಿದೆಯೋ ಅವರನ್ನು ಬಂಧಿಸಲಾರದ ಹಾಗೆ, ಯಾವ ತನಿಖೆಗಾಗಿ ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ಈಗಾಗಲೇ ಅದಕ್ಕಾಗಿ ಇಡೀ ಆಡಳಿತ ಯಂತ್ರವನ್ನು ಬಳಸಲಾಗಿದೆಯೋ ಅದರ ವರದಿಯನ್ನು ಕೊಡಲಾರದ ಹಾಗೆ ತಂದ ಸಂದರ್ಭದಲ್ಲಿ ಸರ್ಕಾರ ನೈತಿಕವಾಗಿ ಯಾವ ತೀರ್ಮಾನಕ್ಕೆ ಬರಬೇಕು? ದಯವಿಟ್ಟು ನನಗೆ ಹೇಳಿ. ನೋಡಿ, ಇತಿಹಾಸದಲ್ಲಿ ಇದು ದಾಖಲಾಗುವಂಥ ವಿಚಾರ. ಧರ್ಮಸ್ಥಳದ ಪ್ರಕರಣ ಇದೆಯಲ್ಲ, ಇದು ಮುಂದಿನ ಶತಶತಮಾನಗಳಲ್ಲಿ ಒಂದು ದಾಖಲಾಗುವ ವಿಚಾರ. ಮುಂಚೆ ಒಂದು ಕಾಲಕ್ಕೆ ಮೊಘಲರು ಬಂದು ದಾಳಿ ಮಾಡಿದರು, ನಮ್ಮ ಮೂರ್ತಿಗಳನ್ನು ಹೊತ್ತೊಯ್ದರು, ಅದರೊಳಗಿರುವಂಥ ವಜ್ರ ವೈಡೂರ್ಯಗಳನ್ನು ಲೂಟಿ ಮಾಡಿದರು, ನಮ್ಮ ದೇವಸ್ಥಾನಗಳನ್ನು ಕೆಡವಿದರು. ಇಷ್ಟೆಲ್ಲ ಮಾಡಿದರೂ ಕೂಡ ನಾವು ಜೀರ್ಣೋದ್ಧಾರ ಮಾಡಿ ಮತ್ತೆ ನಮ್ಮ ನಮ್ಮ ಮಂದಿರಗಳನ್ನು ವಾಪಸ್ ನಿರ್ಮಿಸಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಬಂದಿದ್ವಿ. ಬ್ರಿಟಿಷರು ಬಂದರು, ತೋಪಿನ ಮುಂದೆ ಹಂದಿಯ ತೊಗಲನ್ನು ಹಚ್ಚಿ ನೀವು ಬಾಯಿಂದ ಅದನ್ನು ಎಳೆದು ಗುಂಡು ಹೊಡೀರಿ ಅಂತ ಹೇಳಿದರು. ನಮ್ಮ ನಂಬಿಕೆ, ನಮ್ಮ ಸಾಂಪ್ರದಾಯಿಕತೆ ವಿರುದ್ಧವಾಗಿ ನಮ್ಮ ವಿರುದ್ಧ ದಬ್ಬಾಳಿಕೆ ಮಾಡಿದರು. ಅವ್ರನ್ನ ಈ ದೇಶದಿಂದ ಓಡಿಸಿದ್ವಿ. ಆದರೆ ನಮ್ಮ ಮಧ್ಯದಲ್ಲಿಯೇ ಇದ್ದು ನಮ್ಮೆದುರಿಗೆ ಕೇಸರಿ ಟವಲ್ ಹಾಕ್ಕೊಂಡಂಥ ಛದ್ಮವೇಷವನ್ನು ಧರಿಸಿ ಏನೋ ದೊಡ್ಡದಾದಂಥ ಅನ್ಯಾಯ, ಸಾಮಾಜಿಕ ಅನ್ಯಾಯ ಆಗಿಬಿಟ್ಟಿದೆ, ಸೌಜನ್ಯಾಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಇನ್ನಿಲ್ಲದ ಹಾಗೆ ನಾಟಕಗಳನ್ನು ಮಾಡಿಕೊಂಡು ಕೊನೆಗೆ ಯಾವಾಗ ತಾವು ಬೆತ್ತಲಾಗ್ತೀವಿ ಅಂತ ಗೊತ್ತಾಗತ್ತೋ ಆವಾಗ ನ್ಯಾಯದ ಬಾಗಿಲನ್ನು ತಟ್ಟಿದ ನಾಟಕ ಮಾಡಿ ನುಸುಳಿಕೊಂಡು ರಂಗೋಲಿಯ ಕೆಳಗೆ ಪಾಸಾಗಿ ಹೋಗ್ತಾರಲ್ಲ, ಇದಕ್ಕೆ ಶಿಕ್ಷೆಯನ್ನು ಕೊಡಬೇಕು ಕೊಡಬಾರ್ದು ನನಗೆ ಹೇಳಿ. ಈಗ ಸರ್ಕಾರ ಮಾಡಬೇಕಾದ ಕೆಲಸ ಏನು? ಸರ್ಕಾರ ಯಾವ ತಡೆಯಾಜ್ಞೆಯನ್ನು ನ್ಯಾಯಾಲಯ ನೀಡಿದೆಯೋ ಅದೇ ನ್ಯಾಯಾಲಯದ ಬಾಗಿಲು ತಟ್ಟಿ ಅಪೀಲ್ ಹೋಗಿ ಇವರೆಲ್ಲರನ್ನ ಗಲ್ಲಿಗೆ ಏರಿಸುವಂಥ ಸೆಕ್ಷನ್ಗಳನ್ನು ಹಾಕಿ ಸರಿಯಾದ ತಕ್ಕ ಶಾಸ್ತಿಯನ್ನು ಮಾಡಬೇಕು. ಇಲ್ಲದೆ ಹೋದರೆ ಇನ್ನೆರಡೂವರೆ ವರ್ಷ ಆದಮೇಲೆ ಮತ್ತೆ ಚುನಾವಣೆ ಬರುತ್ತೆ. ಆ ಸಂದರ್ಭದಲ್ಲಿ ಹಿಂದೂಗಳು ಕಣ್ಣು ಮುಚ್ಕೊಂಡು ಕೂತಿರೋದಿಲ್ಲ. ಒಂದು ಸಲ ಏನೋ ಪಂಚಭಾಗ್ಯ ಹೇಳಿ ನಮ್ಮನ್ನು ಮೋಸ ಮಾಡಿದರೆ, ಮಕ್ಮಲ್ ಟೋಪಿ ಹಾಕಿದ್ರಿ, ಪ್ರತಿ ಬಾರಿ ಅದೇ ಮಾಡ್ತೀನಿ ಅಂತ ನಿರೀಕ್ಷೆ ಮಾಡಿದರೆ ನಿಮ್ಮಂಥ ಮುಠಾಳರು, ನಿಮ್ಮಂಥ ಮೂರ್ಖರು ಯಾರೂ ಇರೋದಿಲ್ಲ. ನನ್ನ ಆಕ್ರೋಶ ಆ ನಾಲ್ಕು ಜನ ದುಷ್ಕರ್ಮಿಗಳದಾರಲ್ಲ ಅವರಲ್ಲ, ನನ್ನ ಆಕ್ರೋಶ ಇರೋದು ಇವರಿಗೆ ಹೇಳಿದ ಹಾಗೆ ಕುಣಿತಲ್ಲ ಸರ್ಕಾರ, ಅದರ ಮೇಲೆ ನನಗಿರುವಂಥದ್ದು ಕೋಪ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.